Good morning everybody.
Good morning teacher.
Thank you. ನಾನು ನಿಮ್ಗೊಂದಿಷ್ಟು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ರಿ.
ಹಾರಿ. ಹಾರಿ.
ನಿಮ್ಮ ಊರು ಯಾವುದು?
ಉಳ್ಳಾಗಡ್ಡಿ.
ನಿಮ್ಮ ತಾಲೂಕು ಯಾವುದು?
ಚಿಕ್ಕೋಡಿ.
ನಿಮ್ಮ ಜಿಲ್ಲೆ ಯಾವುದು?
ಬೆಳಗಾವಿ.
ನಿಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ನಿಮ್ಮ ದೇಶ ಯಾವುದು?
ಭಾರತ್.
ಹಂಗಾದ್ರೆ ಇವತ್ತು ನಮ್ಮ ದೇಶ ಯಾವುದು?
ಭಾರತ್.
ಆ, ನಮ್ಮ ಭಾರತ. ಈ ಒಂದು ಪಾಠದ ಬಗ್ಗೆ ಅಭ್ಯಾಸ ಮಾಡೋಣ. ಏನ್ ಅಭ್ಯಾಸ ಮಾಡೋಣ?
ನಮ್ಮ ಭಾರತ.
ನಮ್ಮ ನಮ್ಮ
ಭಾರತ.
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 ಇದು ನಿಮ್ಮ ಪರಿಸರ ಅಧ್ಯಯನದ ಹದಿನೈದನೇ ಪಾಠ. ಈ ಈ ಇದರಲ್ಲಿ ನಮ್ಮ ಭಾರತದೊಳಗೆ ಏನ್ ಅಭ್ಯಾಸ ಮಾಡೋಣಪ್ಪ ಅಂದ್ರೆ ಪ್ರಾಕೃತಿಕ ವೈವಿಧ್ಯಗಳು. ಪ್ರಾಕೃತಿಕ
ವೈದ್ಯ.
ವೈವಿಧ್ಯಗಳು. ಹಂಗಾದ್ರೆ ಇದ್ರಲ್ಲಿ ನಿಮ್ಗೂ ಈ ಒಂದು ಪ್ರಶ್ನೆ ಬಂದಿರ್ಬೋದಲ್ಲ ಮನಸ್ಸಿನಾಗ, ಹಂಗಾದ್ರೆ ಪ್ರಾಕೃತಿಕ ವೈವಿಧ್ಯಗಳು ಅಂದ್ರೆ ಏನು ಅಂತ. ಹೌದು? ಆ, ಏನ್ ಹೇಳ್ಬೋದು ನೀವ? ಹೇಳ್ತೀರಿ ಯಾರ?
ಹಾರಿ.
ಆ, ಹೇಳಪ್ಪ ಏನ? ಸರಿ ಬಿಡಿ. ಈಗ ನೋಡ್ರಿ, ಈಗ ನೀವು ಹೊರಗಡೆ ಹೋಗಿ ನಿಂತಿರಪ್ಪ, ಒಂದು ವಿಶಾಲವಾದ ಖಾಲಿ ಗ್ರೌಂಡ್ನಾಗ ನಿಂತಿದ್ದೀರಿ.
ಹಾರಿ.
ನಿಂತಾಗ ನೀವು ಹೊರಗೆ ಎಲ್ಲಾ ಕಡೆ ಸುತ್ತಾಕಿ ನೋಡಿದ್ರಿ ಅಂದ್ರ ನಿಮಗ್ ನೆಲ, ಭೂಮಿ ಎಲ್ಲ ಒಂದೇ ತರ ಕಾಣಿಸ್ತೈತಿ?
ಹಾರಿ. ಹಾ.
ಒಂದೇ ತರ ಕಾಣಿಸ್ತೈತಿ?
ಇಲ್ರಿ.
ಇಲ್ಲ. ಏನ್ ಕಾಣಿಸ್ತಾವ ಒಂದ್ ಕಡೆ? ಈ ಹಿರುಕುಡಿ ಕಡೆ ನೋಡ್ರಿ ಅಂದ್ರೆ ಏನ್ ಕಾಣಿಸ್ತಾವು?
ಗುಡ್ರಿ.
ಗುಡ್ಡ ಕಾಣಿಸ್ತೈತಿ. ಮತ್ತ ಈ ಕಡೆ ದನ ಧಾರವಾಡ ದತ್ವಾಡ ಕಡೆ ನೋಡ್ರಿ ಏನ್ ಹರಿದಿದಾವು?
ಹೊಳಿ.
ಹೊಳಿ, ನದಿಗಳು ಹರಿದಿದಾವು.
ಹರಿ.
ಆಮೇಲೆ ಇನ್ನೊಂದ್ ಕಡೆ ನೋಡ್ರೆ ತಗ್ಗು ಪ್ರದೇಶ ಇರ್ತೈತಿ. ಹಂಗ ಮುಂದ್ ಹೋದ್ವಿ ಅಂದ್ರ ಸಮುದ್ರ ದಡ ಕಾಣಕ್ ಸಿಗ್ತೈತಿ.
ಹರಿ. ಹರಿ.
ಆಮೇಲೆ ಮುಂದ್ ಎತ್ತರ ಎತ್ತರ ಪರ್ವತ ಶ್ರೇಣಿಗಳಿರ್ತಾವು.
ಹರಿ.
ಪರ್ವ ಆಮೇಲೆ ಎತ್ತರವಾದಂತ ಶಿಖರಗಳು ಕಾಣಿಸ್ತಾವು.
ಹರಿ.
ಆ ಸರಿ, ಹಂಗ ನಮ್ಮ ಭಾರತದೊಳಗ ಏನೇನೈತಿ ಅನ್ನೋದನ್ನ ನಾವೀಗ ಏನ್ ಮಾಡೋಣ? ಆ, ಪ್ರಾಕೃತಿಕ ವೈವಿಧ್ಯ, ಈ ಎಲ್ಲಾ ವಿಶೇಷವಾದಂತ ಲಕ್ಷಣಗಳನ್ನು ಭೂಮಿ ಏನ್ ಹೊಂದೈತಲ್ಲ ಅದಕ್ಕನ್ನ ಏನಂತ ಕರೀತಾರೋ? ಪ್ರಾಕೃತಿಕ ವೈವಿಧ್ಯಗಳು. ಅಂದ್ರೆ ಭೂಮಿಯ ಆ, ಭೂಮಿಯ ಮೇಲ್ಮೈನ ವಿಶೇಷವಾದ ಲಕ್ಷಣಗಳಿಗೆ ಏನಂತ ಕರೀತಾರೆ?
ಪ್ರಾಕೃತಿಕ ವೈವಿಧ್ಯಗಳು.
ಪ್ರಾಕೃತಿಕ ವೈವಿಧ್ಯಗಳು. ಹಂಗಂದ್ರ ಈಗ ನೋಡ್ರಿ, ಏನಪ್ಪ ಇದು?
ಭಾರತ್ ನಕ್ಷ.
ನಮ್ಮ ಭಾರತ.
ನಮ್ಮ ಭಾರತ.
ಹೌದು, ಇದೇನು ನಮ್ಮ ಭಾರತ.
ನಮ್ಮ ಭಾರತ.
ಇದ್ರ ಅಲ್ಲಿ ಈಗ ಇದು ಯಾವ ದಿಕ್ಕು? ಪೂರ್ವ.
ಪೂರ್ವ. ಪೂರ್ವ.
ಯಾವ ದಿಕ್ಕು?
ಪೂರ್ವ.
ಇದು ಯಾವ ದಿಕ್ಕು?
ಪಶ್ಚಿಮ.
ಪಶ್ಚಿಮ. ಇನ್ನು ಇದು ಯಾವ ದಿಕ್ಕು?
ಉತ್ತರ. ಉತ್ತರ.
ಉತ್ತರ. ಇಲ್ಲಿ ಯಾವ ದಿಕ್ಕು?
ದಕ್ಷಿಣ.
ದಕ್ಷಿಣ. ಇನ್ನ ಇನ್ನೊಂದು ನಮ್ಮ ದೇಶದ ಪೂರ್ವಕ್ಕೆ ಹರಿದಿರುವಂತ ಸಮುದ್ರ ಬಂಗಾಳ ಕೊಲ್ಲಿ. ಯಾವುದು?
ಬಂಗಾಳ ಕೊಲ್ಲಿ.
ಬಂಗಾಳ
ಕೊಲ್ಲಿ.
ಬಂಗಾಳ ಕೊಲ್ಲಿ. ಆಮೇಲೆ ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ.
ಹಿಂದೂ ಮಹಾಸಾಗರ.
ಯಾವ್ದು ಹರಿದಿದೆ ಸಮುದ್ರ?
ಹಿಂದೂ ಮಹಾಸಾಗರ.
ಹಿಂದೂ ಮಹಾಸಾಗರ. ಆಮೇಲೆ ಪಶ್ಚಿಮಕ್ಕೆ ಅರಬ್ಬಿ
ಅರಬ್ಬಿ
ಸಮುದ್ರ.
ಸಮುದ್ರ.
ಯಾವ ಸಮುದ್ರ ಹರಿದಿದೆ?
ಅರಬ್ಬಿ ಸಮುದ್ರ.
ಅರಬ್ಬಿ ಸಮುದ್ರ. ಇನ್ನ ಈಗ ನಾನು ಹೇಳಿದ್ ನಿಮಗ ಏನಪ್ಪಾ ಅಂದ್ರೆ, ಈಗ ನೀವು ಇನ್ನೊಂದು ನೋಡ್ಬೋದು. ನಾ ಇಲ್ಲೊಂದು ಮ್ಯಾಪ್ ಹಾಕಿದ್ದೀನಿ. ಆ ಇಲ್ಲೇನೈತಿ, ಈ ನಕಾಶೆ ನೋಡಿದ್ರಂದ್ರೆ ನಿಮ್ಗೆಲ್ಲ ಇದ್ರಾಗ ಏನ್ ಕಾಣಿಸ್ತಾವು? ಭಾರತದ ಒಟ್ಟು ರಾಜ್ಯಗಳು, ಬೇರೆ ಬೇರೆ ಬಣ್ಣದಲ್ಲಿ ಇರ್ತಕ್ಕಂತ ಒಟ್ಟು ರಾಜ್ಯಗಳು. ಇದು ನೋಡ್ರಿ, ಇದು ನಮ್ಮ ಕರ್ನಾಟಕ, ಇದು ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಛತ್ತೀಸ್ಗಢ, ಒರಿಸ್ಸಾ, ಗುಜರಾತ್. ಹೀಗೆ ಆ, ಭಾರತ ರಾಜಕೀಯ ನಕಾಶೆಯಲ್ಲಿ ನೀವೇನ್ ನೋಡ್ಬೋದು? ಬೇರೆ ಬೇರೆ ರಾಜ್ಯಗಳನ್ನ ನೋಡ್ಬೋದು. ಆದ್ರೆ ಈಗ ನಾವು ಅಭ್ಯಾಸ ಮಾಡ್ತಿರೋದೇನು? ಭಾರತದ ಪ್ರಾಕೃತಿಕ ವೈವಿಧ್ಯಮಯವಾದಂತ ಲಕ್ಷಣಗಳನ್ನ ನೋಡ್ತಿದೀವಿ. ಹಂಗೆ ನೋಡ್ರಿ, ದೊಡ್ಡ ನಕಾಶೆ ಆ, ಇಲ್ಲಿ ಶಾಲೆಯಲ್ಲಿ ಎಲ್ಲೇ ಇರೋದ್ರಿಂದ ಇಲ್ಲಿ ಈ ಕಡೆ ಒಂದು ನೋಡ್ರಿ, ಇಲ್ಲಿ ಸಣ್ಣ ಚೌಕ್ನಲ್ಲಿ ಕಾಣಿಸ್ತೈತಿ. ಏನ್ ಕಾಣಿಸಕತ್ತೈತಿ? ಇದು ಭಾರತ ಐತಿ. ಆದ್ರೆ ಭಾರತದ ಒಳಗೆಲ್ಲ ಏನೈತಿ? ಸುತ್ತಲೂ ಹಸಿರು ಬಣ್ಣ, ಇಲ್ಲಿ ನೇರಳೆ ಬಣ್ಣ, ಮಧ್ಯದಲ್ಲಿ ಹಳದಿ ಬಣ್ಣ, ಬೇರೆ ಬೇರೆ ಬಣ್ಣ ಕಾಣಿಸಕತ್ತೈತಿ ಕಾಣಿಸತೈತಿ. ಹಂಗಾದ್ರೆ ಇವೆಲ್ಲ ಏನ್ ಹೇಳ್ತಾವಪ್ಪ ಅಂತಂದ್ರೆ ಭಾರತದ ಪ್ರಾಕೃತಿಕ ಲಕ್ಷಣಗಳನ್ನ ಈ ತೋರಿಸುವಂತ ಇದೊಂದು ನಕಾಶೆ. ಅದನ್ನೇ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇದು ಈ ಕಡೆ ಪರ್ವತ ಶ್ರೇಣಿಗಳು.
ಪರ್ವತ.
ಶ್ರೇಣಿಗಳು ಅಂತಂದ್ರೆ ಏನ್? ಪರ್ವತ ಶ್ರೇಣಿ ಅಂತಂದ್ರೆ ಏನ್ ಹೇಳ್ತೀನಿ ನಿಮ್ಗ? ಇದು ಇಲ್ಲಿ ನೋಡ್ರಿ, ಇದು ಹಿಮಾಲಯದಿಂದ ಹಿಡ್ಕೊಂಡು ಎಲ್ಲೇ ಈ ಕಡೆ ಇಲ್ಲಿ ಏಳು ದೇಶಗಳದಾವ, ನಮ್ಮ ಸಾರಿ ರಾಜ್ಯಗಳದಾವ.
ಹಿಮಾಲಯ. ಹರಿ.
ಈ ಮೂಲೆಯಲ್ಲಿ ಪೂರ್ವಕ್ಕ ಇಲ್ಲಿ ಎಷ್ಟು ರಾಜ್ಯಗಳದಾವು?
ಏಳು.
ಏಳು ರಾಜ್ಯಗಳದಾವ. ಅದಕ್ಕ ಏನಂತ ಹೇಳ್ತಾರ? ಸೆವೆನ್ ಸಿಸ್ಟರ್ಸ್ ಅಂತ ಹೇಳ್ತಾರ. ಇಲ್ಲಿ ಹಿಮಾಲಯದಿಂದ ಹಿಡ್ಕೊಂಡು ಸೆವೆನ್ ಸಿಸ್ಟರ್ಸ್ ವರೆಗೂ ಇಲ್ಲಿ ನಾ ಗುರುತು ಮಾಡ್ತಕ್ಕಂತ ಈ ಒಂದು ಭಾಗ, ಇದನ್ನ ಏನಂತ ಕರಿತೀವಿ ಅಂದ್ರೆ ಹಿಮಾಲಯ ಪರ್ವತ ಶ್ರೇಣಿಗಳು.
ಹರಿ.
ಹಿಮಾಲಯ ಪರ್ವತಗಳು ಅಥವಾ ಉತ್ತರದ ಪರ್ವತಗಳು ಅಂತ ಹೇಳ್ತೀವಿ.
ಹರಿ.
ಏನಂತ ಹೇಳ್ತೀವಿ? ಇಲ್ಲೆಲ್ಲ ಏನ್ ಆವರಿಸ್ಕೊಂಡವು?
ರಾಜ್ಯಗಳು.
ಹಿಮಾಲಯ ಪರ್ವತ.
ಪರ್ವತ.
ಏನೈತಿ ಇಲ್ಲೆಲ್ಲ? ಹಿಮಾಲಯ ಪರ್ವತಗಳು ಅಥವಾ ಪರ್ವತಗಳು, ಉತ್ತರದ ಪರ್ವತಗಳು ಅಂತ ಹೇಳ್ತೀವಿ ಇದನ್ನ.
ಹಿಮಾಲಯ ಪರ್ವತಗಳು. ಹರಿ.
ಈ ನೀಲಿ ಬಣ್ಣದಲ್ಲಿ ಗುರ್ತ ಮಾಡಿರ್ತಕ್ಕಂಥದ್ದು ಏನು?
ಉತ್ತರದ ಪರ್ವತಗಳು.
ಉತ್ತರದ ಉತ್ತರದ ಪರ್ವತಗಳು. ಆ ಇನ್ನು ಇಲ್ಲಿ ಬರ್ತಕ್ಕಂಥದ್ದು ಎರಡನೇ ಭಾಗ ಯಾವ್ದಪ್ಪ ಅಂತಂದ್ರೆ ಈ ಭಾಗ ಉತ್ತರದ ಮೈದಾನ. ಯಾವ ಭಾಗ ಇದು?
ಉತ್ತರದ ಮೈದಾನ.
ಉತ್ತರದ
ಉತ್ತರದ ಮೈದಾನ.
ಮೈದಾನ.
ಇಲ್ಲಿ ಏನಪ್ಪಾ ಅಂದ್ರೆ ವರ್ಷದ ಎಲ್ಲ ನಮ್ ಕಡೆ ಎಲ್ಲ ನದಿಗಳು ಯಾವ್ಯಾವ ಯಾವಾಗ ತುಂಬ ಹರಿತಾವ ಹೇಳ್ರಿ?
ಮಳಿ ಬಂದ.
ಮಳೆಗಾಲದಾಗ ಮಾತ್ರ ತುಂಬ ಹರಿತಾವ. ಆದ್ರ ಇಲ್ಲೆಲ್ಲ ಏನಪ್ಪಾ ಅಂತಂದ್ರೆ ಹನ್ನೆರಡು ತಿಂಗಳು ತುಂಬ ಹರಿತಾವ.
ಹರಿ.
ಇದು ಯಾವ ಭಾಗ ಹೇಳ್ರಿ? ಉತ್ತರದ ಯಾವ ಭಾಗ?
ಉತ್ತರದ
ಉತ್ತರದ
ಮೈದಾನಗಳು. ಉತ್ತರದ
ಮೈದಾನಗಳು.
ಮೈದಾನಗಳು.
ಗಳು.
ಇಲ್ಲಿ ವರ್ಷದಲ್ಲಿ ಹನ್ನೆರಡು ತಿಂಗಳು. ಹಂಗಂದ್ರೆ ಹೆಂಗ ಅಂತ ಅನ್ಬೋದು ನೀವು. ಆರ್ ತಿಂಗಳು ಮಳೆ ಇದ್ದಾಗ ಮಳೆ ನೀರಿನಿಂದ ತುಂಬಿ ಹರಿದ್ರೆ ಇದೆಲ್ಲ ಹಿಮಾಲಯ ಪರ್ವತ. ಹಿಮ ಏನಾಗ್ತೈತಿ ಬೇಸಿಗೆ ಒಳಗ?
ಕರ್
ಕರಗ್ತೈತಿ. ಹಿಮ ಕರಗಿದಾಗ ಬೇಸಿಗೆಯಲ್ಲಿ ಏನಪ್ಪಾ ಅಂದ್ರೆ ಹಿಮದಿಂದ ಹಿಮ ಕ ಹಿಮ ಏನ್ ಕರಗಿರ್ತೈತಲ್ಲ ಆ ನೀರಿನಿಂದ ಇನ್ನ ಆರ್ ತಿಂಗಳು ತುಂಬಿ ಹರಿತಾವ.
ಹಾಯ್.
ಇಲ್ಲಿ ಬಹಳಷ್ಟು ಫಲವತ್ತಾದ ಮಣ್ಣೈತಿ. ನಮ್ಮ ದೇಶದ ದೊಡ್ಡ ದೊಡ್ಡ ನದಿಗಳು, ಉದ್ದವಾದ ನದಿಗಳೆಲ್ಲ ಇರೋದು, ಹರಿದಿರೋದು ಇಲ್ಲಿಗೆ. ಗಂಗಾ, ಯಮುನಾ ಇವೆಲ್ಲ ನದಿಗಳೆಲ್ಲ ಹರಿದಿದವು ಈ ಒಂದು ಉತ್ತರದ ಮೈದಾನ ಪ್ರದೇಶಗಳಲ್ಲಿನೇ ಹರಿದಿರೋದು. ಇನ್ನೊಂದು ಮುಖ್ಯವಾದಂತ ಭಾಗ ಯಾವ್ದಪ್ಪ ಅಂತಂದ್ರೆ ಪರ್ಯಾಯ ಪ್ರಸ್ಥಭೂಮಿ. ಇಲ್ಲಿ ಕಾಣಿಸಾಕತ್ತೈತಿ ನಿಮ್ಗ?
ಹಾರಿ.
ಇದು ಯಾವ ಭಾಗ?
ಪರ್ಯಾಯ
ಪರ್ಯಾಯ ಪ್ರಸ್ಥಭೂಮಿ.
ಪರ್ಯಾಯ ಪ್ರಸ್ಥಭೂಮಿ.
ಹೇಳ್ರಿ ಯಾವ ಭಾಗ ಇದು?
ಪರ್ಯಾಯ ಪ್ರಸ್ಥಭೂಮಿ.
ಪ್ರಸ್ಥಭೂಮಿ.
ಹಾ, ಈಗ ಹಳದಿ ಬಣ್ಣದಿಂದ ಅದ್ರ ಬಗ್ಗೆ ಹೇಳ್ತೀನಿ ನಿಮ್ಗ. ಇದು ಯಾವ ಭಾಗ?
ಹಳದಿ.
ಪರ್ಯಾಯ
ಪರ್ಯಾಯ
ಪ್ರಸ್ಥಭೂಮಿ.
ಪರ್ಯಾಯ ಪ್ರಸ್ಥಭೂಮಿ.
ಪ್ರಸ್ಥಭೂಮಿ.
ಇನ್ನು ಈ ಈ ಪರ್ಯಾಯ ಪ್ರಸ್ಥಭೂಮಿ ಏನೈತಲ್ಲ ಅದರ ಸುತ್ತಲೂ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ.
ಹಾರಿ.
ಯಾವ ಭಾಗಕ್ಕೆ?
ಪೂರ್ವಕ್ಕೆ.
ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ. ಇದೇನಪ್ಪಾ ಅಂತಂದ್ರೆ ಇದು ಪಶ್ಚಿಮ ಘಟ್ಟ, ಇದು ಪೂರ್ವ ಘಟ್ಟ.
ಘಟ್ಟ.
ಈ ಭಾಗ ಏನೈತಂದ್ರೆ ಈ ಪ್ರಸ್ಥಭೂಮಿಯ ಎರಡೂ ಅಂಚುಗಳು ಇಳಿಜಾರಿನಿಂದ ಕೂಡಿದವು, ಎತ್ತರವಾದಂತ ಪ್ರದೇಶ ಇದು. ಅದರ ಪೂ ಪರ್ಯಾಯ ಪ್ರಸ್ಥಭೂಮಿಯ ಪಶ್ಚಿಮದ ಭಾಗವನ್ನ ಪಶ್ಚಿಮ ಘಟ್ಟ, ಆಮೇಲೆ ದಕ್ಷಿಣದ ಭಾಗವನ್ನ ಪೂರ್ವ ಘಟ್ಟ, ಸಾರಿ ಪೂರ್ವದ ಭಾಗವನ್ನ ಪೂರ್ವ ಘಟ್ಟಗಳು ಅಂತ ಕರೀತಾರೆ.
ಪೂರ್ವ ಘಟ್ಟ.
ಹಂಗಾದ್ರೆ ಇನ್ನೊಂದು ಪ್ರಾಕೃತಿಕ ವೈವಿಧ್ಯದ ಲಕ್ಷಣ, ವೈವಿಧ್ಯಮಯ ಲಕ್ಷಣ ಯಾವುದಪ್ಪ ಅಂತಂದ್ರೆ ಪೂರ್ವ ಮತ್ತು
ಪೂರ್ವ ಮತ್ತು ಪಶ್ಚಿಮ
ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು.
ಘಟ್ಟಗಳು.
ಹೇಳ್ರಿ ಯಾವ್ಯಾವು?
ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು.
ಹಾ, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು. ಇನ್ನೊಂದು ಭಾಗ ಉಳಿತು ನೋಡ್ರಿ,
ದಕ್ಷಿಣ.
ಅದು ಯಾವ್ದಪ್ಪ ಅಂತಂದ್ರೆ ಕರಾವಳಿ ತೀರ ಪ್ರದೇಶ,
ಕರಾ ಕರಾವಳಿ ತೀರ
ಕರಾವಳಿ ಪ್ರದೇಶ ಅಥವಾ ಕರಾವಳಿ ಮೈದಾನಗಳು ಅಂತ ಹೇಳ್ತಾರೆ. ಇದನ್ನ ಏನಂತ ಹೇಳ್ತಾರೆ? ಕರಾವಳಿಯ
ತೀರ
ಮೈದಾನಗಳು. ಯಾವ ಭಾಗ ಹೇಳ್ರಿ ಇದು?
ಕರಾವಳಿ ತೀರ
ಅಥವಾ ಕರಾವಳಿಯ ಮೈದಾನ,
ಕರಾವಳಿಯ ಮೈದಾನ.
ಕರಾವಳಿ
ಕರಾವಳಿ ಮೈದಾನ.
ಮೈದಾನ. ಹಂಗಾದ್ರೆ ಈಗ ನನ್ನ ಪ್ರಶ್ನೆ, ಈಗ ಇದ್ರ ಬಗ್ಗೆ ಗೊತ್ತಾಯ್ತು. ಈ ಭಾಗ ಯಾವುದು? ಉತ್ತರದ ಪರ್ವತಗಳು.
ಉತ್ತರದ ಪರ್ವತಗಳು.
ಈ ನಮ್ಮ ದೇಶದ ಆ ಪೂರ್ವ ಉತ್ತರದ ಭಾಗಕ್ಕೆ ಏನ್ ಹಬ್ಬಿದಾವ ಹೇಳ್ರಿ? ಹಿಮಾಲಯದಿಂದ ಹಿಡ್ಕೊಂಡು ಮೇಘಾಲಯವರೆಗೆ. ಅಂದ್ರೆ ಇಲ್ಲಿ ಏಳು ರಾಜ್ಯಗಳೇನದಾವಲ್ಲ, ಅಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಹಬ್ಬಿರೋದು ಹಿಮಾಲಯ ಪರ್ವತ ಶ್ರೇಣಿಗಳು ಅಂತಾನೂ ಕರೀತಾರೆ, ಹಿಮಾಲಯ ಪರ್ವತಗಳಂತಾನು ಇದನ್ನ ಹೇಳ್ತಾರೆ.
ಹಾಂ
ಆದ್ರೆ ಅದನ್ನೇ ಮತ್ತೇನ್ ಹೇಳ್ತೀವಿ ನಾವು? ಉತ್ತರದ ಪರ್ವತಗಳು ಅಂತಾನೆ ಹೇಳ್ತೇವೆ.
ಹಾಂ.
ಹಂಗಂದ್ರೆ ನನ್ನ ಪ್ರಶ್ನೆ, ಪರ್ವತಗಳು ಅಂದ್ರೆ ಏನು?
ಪರ್ವತಗಳಂದ್ರೆ
ಬೆಟ್ಟ, ಗುಡ್ಡ, ಪರ್ವತಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಏನು? ಇಲ್ಲಿ ನೋಡ್ರಿ, ಪರ್ವತ ಅಂತ ನಾವ್ ಯಾವ್ದಕ್ಕೆ ಹೇಳ್ತೀವಿ? ಈಗ ನೋಡ್ರಿ, ಇಷ್ಟೇ ಸುಮಾರು ಒಂದ್ ಐದ್ನೂರ್ ಐದ್ನೂರರಿಂದ ಆರ್ನೂರ್ ಮೀಟರ್ ಇತ್ತು ಅಂತಂದ್ರೆ ಅದನ್ನ ನಾವ್ ಏನಂತ ಹೇಳ್ತೀವಿ?
ಹಾಂ
ಎಷ್ಟ್ ಮೀಟರು? ಐದ್ನೂರ್ ಮೀಟರ್.
ಐನೂರು.
ಐದ್ನೂರ್ ಆರ್ನೂರ್ ಮೀಟರ್ ಇತ್ತು ಅಥವಾ ಕಡಿಮೆ ಇತ್ತು, ಸಾವಿರದ ಒಳಗಡೆನೆ ಇತ್ತಂತಂದ್ರ ಅದ್ ಏನಾಗಿರ್ತದ? ಬೆಟ್ಟ.
ಬೆಟ್ಟ.
ಏನಾಗಿರ್ತದ?
ಬೆಟ್ಟ.
ಆ ಅದೇ ಸಾವಿರಗಿಂತ ಸಾವಿರ ಅಥವಾ ಸಾವಿರಗಿಂತ ಹೆಚ್ಚು ಎತ್ತರ ಇತ್ತಂತಂದ್ರೆ ಅದೇನಾಗಿರ್ತದ?
ಪರ್ವತ.
ಪರ್ವತ. ಅದನ್ನ ಏನಂತ ಹೇಳ್ತೀವಿ? ಪರ್ವತ.
ಪರ್ವತ.
ಇನ್ನ ಪರ್ವತ ಶ್ರೇಣಿ ಅನ್ನೋ ಪದವನ್ನ ನಾ ಒಂದ್ ಎರಡ್ ಸಲ ಬಳಸಿನಿ.
ಹಾರಿ.
ಹಾಗಾದ್ರೆ ಪರ್ವತ ಶ್ರೇಣಿ ಅಂದ್ರೆ ಏನು? ಈ ಪರ್ವತಗಳ ಸಾಲು.
ಸಾಲು.
ಈಗ ನೋಡ್ರಿ, ಇವು ಎತ್ತರ ಎತ್ತರ ಪರ್ವತಗಳಿರ್ತಾವಲ್ಲ, ಹಿಂಗ್ ಪರ್ವತಗಳ ಸಾಲು, ಇದಕ್ಕೇನಂತ ಕರೀತಾರ?
ಹಾರಿ.
ಪರ್ವತ ಶ್ರೇಣಿ.
ಸಾ ಶ್ರೇಣಿ.
ಪರ್ವತಗಳ ಶ್ರೇಣಿ ಅಂದ್ರೆ ಪರ್ವತಗಳ ಸಾಲಿಗೆ ಏನಂತ ಕರಿತೀವಿ? ಪರ್ವತ ಶ್ರೇಣಿ. ಪರ್ವತ ಶ್ರೇಣಿ ಅಂದ್ರೆ ಏನಂತ ಮತ್ ನೀವು ಥಿಂಕ್ ಮಾಡಕ್ ಹೋಗ್ಬೇಡ್ರಿ, ಅದೇನ್ ದೊಡ್ಡ ವರ್ಡ್ ಅಂತ ತಿಳ್ಕೊಬೇಡ್ರಿ. ಪರ್ವತ ಶ್ರೇಣಿ ಅಂದ್ರೆ ಏನು? ಪರ್ವತಗಳ ಸಾಲು. ಇನ್ನೊಂದ್ ನಿಮ್ ಪುಸ್ತಕದಲ್ಲಿ ಮತ್ತೆ ಮತ್ತೆ ಶಬ್ದ ಬರ್ತದೆ, ವರ್ಡ್ ಬರ್ತೈತಿ, ಏನಂದ್ರೆ ಕಣಿವೆ ಅನ್ನುವಂತ ವರ್ಡ್ ಬರ್ತೈತಿ. ಹಂಗಾದ್ರೆ ಕಣಿವೆ ಅಂದ್ರೆ ಏನು? ಈಗ ನೋಡ್ರಿ, ಇದೊಂದ್ ಪರ್ವತ, ಇದೊಂದ್ ಪರ್ವತ, ಈ ಎರಡೂ ಪರ್ವತಗಳ ನಡುವೆ ಇಲ್ಲಿ ಏನೈತಿ? ತಗ್ಗು ಪ್ರದೇಶ ಐತಿ.
ಹಾರಿ.
ಆ ಈ ಎರಡೂ ಪರ್ವತಗಳ ನಡುವೆ ಇರ್ತಕ್ಕಂತ ತಗ್ಗು ಪ್ರದೇಶಕ್ಕೆ ಏನಂತ ಕರೀತಾರೆ? ಕಣಿವೆ ಅಂತ ಕರೀತಾರೆ.
ಹಾರಿ.
ಸರಿ, ಈಗ ಉತ್ತರದ ಪರ್ವತಗಳ ಬಗ್ಗೆ ಗೊತ್ತಾಯ್ತು.
ಹಾರಿ.
ಆ ಇನ್ನೊಂದು ಪರ್ವತ ಶಿಖರ ಅನ್ನುವಂತ ಪದವನ್ನ ನೀವೇನ್ ಮಾಡ್ತೀರಿ? ಮತ್ತೆ ಮತ್ತೆ ನಿಮ್ ಪುಸ್ತಕದಾಗ ಓದ್ತೀರಿ. ಶಿಖರ ಅಂತಂದ್ರೆ ಏನು? ಈ ಪರ್ವತ ಏನಿರ್ತೈತಲ್ಲ ಇದ್ರ ತುದಿ.
ಹಾರಿ.
ಶಿಖರ ಅಂತಂದ್ರ ಪರ್ವತದ ತುದಿಗೆ ಶಿಖರ ಅಂತ ಕರೀತಾರೆ.
ತುದಿ.
ಇದು ಕ್ಲಿಯರ್ ಆಯ್ತು. ಉತ್ತರದ ಪರ್ವತಗಳು ಯಾವ ಏನು ಅಂತೇಳಿ ಮುಂದಿನ ಪೀರಿಯಡ್ ನೋಡಕ್ ಬರ್ತೈತಿ. ಇನ್ನೊಂದ್ ನೆನ್ಪಿಟ್ಕೋರಿ. ಆ ಸರಿ, ಇನ್ನ ಇದು ಇಲ್ಲಿ ಬರೋದು ಉತ್ತರದ ಮೈದಾನಗಳು. ಇನ್ನ ಇದು ಪ್ರಸ್ಥಭೂಮಿ. ಯಾವ ಪ್ರಸ್ಥಭೂಮಿ? ಪರ್ಯಾಯ ಪ್ರಸ್ಥಭೂಮಿ.
ಪ್ಲಸ್.
ಅಂದ್ರೆ ಏನಪ್ಪ ಪ್ರಸ್ಥಭೂಮಿ ಅಂದ್ರೆ ಅಂತ ಎದಕ್ಕೆ ಕರಿತೇವೆ ಅಂತಂದ್ರ, ಮಧ್ಯದಲ್ಲಿ ಎತ್ತರ ಇದ್ದು ಅದ್ರ ಅಂಚುಗಳು ಇಳಿಜಾರು ಇದ್ದು ಅಂದ್ರೆ ಅದೇನಾಗಿರ್ತದ? ಪ್ರಸ್ಥಭೂಮಿ.
ಪ್ಲಸ್.
ಆಹಾ, ಇಲ್ಲಿ ನೋಡ್ರಿ, ಮಧ್ಯದಲ್ಲಿ ಎತ್ತರ, ಆ ಸಮತಟ್ಟು ವಿಶಾಲವಾಗಿರ್ತದ. ಆಮೇಲೆ ಅದ್ರ ಎರಡೂ ಎಲ್ಲಾ ಕಡೆ ಅಂಚುಗಳೇನಾಗಿರ್ತಾವು? ಇಳಿಜಾರು. ಅದಕ್ಕೆ ಏನಂತ ಕರಿತೀವಿ? ಪ್ರಸ್ಥಭೂಮಿ ಅಂತ ಕರಿತೀವಿ. ಆ ಈ ಇಳಿಜಾರ ಅಂಚುಗಳಿಗೆ ನೀವು ಏನಂತ ಕರೆದ್ರಿಲೆ? ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟ. ಇನ್ನೊಂದು ಮುಖ್ಯವಾದದ್ದಂದ್ರೆ ಕರಾವಳಿ. ಹಂಗಾದ್ರೆ ಕರಾವಳಿ ಅಂತಂದ್ರೆ ಎದಕ್ ಕರೀತಾರ?
ಕರಾವಳಿ.
ಸಮುದ್ರ ಏನೈತಿ ಇಲ್ಲೆಲ್ಲ ಏನೈತಿ? ಸಮುದ್ರ ಐತಿ.
ಸಮುದ್ರ.
ಸಮುದ್ರದ ದಂಡೆ ಏನ?
ಹಾರಿ.
ಸಮುದ್ರದ ದಂಡೆಗೆ ಏನಂತ ಕರೀತಾರ?
ಕರಾವಳಿ.
ಕರಾವಳಿ ಅಂತ ಕರೀತಾರೆ.
ಕರಾವಳಿ.
ಇನ್ನು ಇದೆಲ್ಲದ್ರ ಬಗ್ಗೆ ಒಂದೊಂದಾಗಿ ವಿವರವಾಗಿ ಏನ್ ಮಾಡೋಣ, ಮುಂದಿನ ಪೀರಿಯಡ್ನಲ್ಲಿ ನೋಡೋಣ. Thank you.